ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸಮಥಿಂಗ್ ಡಿಫ್ರೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು. ಈಗಾಗಲೇ ತಮ್ನೈಲ್ ನೋಡಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು ಯಾವ ವಿಷಯದ ಬಗ್ಗೆ ನಾನು ಮಾತಾಡೋಕ್ಕೆ ಹೊರಟಿದ್ದೀನಿ ಅಂತ. ಸೊ ಈ ವಿಡಿಯೋ ಇಷ್ಟ ಆಗೇ ಆಗುತ್ತೆ. ಇಂಥ ವಿಡಿಯೋಗೆ ಎನ್ಕರೇಜ್ ಮಾಡಿ. ನಿಮ್ಮ ಜೀವನದಲ್ಲೂ ಈ ರೀತಿಯಾದಂತಹ ಸನ್ನಿವೇಶಗಳು ಎದುರಾಗಿರುತ್ತೆ. ಸೊ ಓಕೆ, ಮುನ್ನುಗ್ಗೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಮನುಷ್ಯನಿಗೆ ಹಣ, ಐಶ್ವರ್ಯ, ಆರೋಗ್ಯ ಈ ಇಷ್ಟು ಎಷ್ಟು ಮುಖ್ಯ, ಅದೇ ರೀತಿಯಾಗಿ ಒಂದು ಹೆಣ್ಣು ಒಂದು ಹೆಣ್ಣು ಮಗುವಿಗೆ ಸ್ವತಂತ್ರ ಅನ್ನೋದು ಅಷ್ಟೇ ಮುಖ್ಯ. ಸ್ವತಂತ್ರ ಪ್ಲಸ್ ನಾವು ಹೇಗೆ ನಾವು ಇರ್ತೀವಿ, ಇಂಡಿಪೆಂಡೆಂಟಾಗಿ ನಾವು ಬದುಕ್ತೀವಿ ಅನ್ನೋದು ಅಷ್ಟೇ ಮುಖ್ಯ. ಒಂದು ಹೆಣ್ಣಿಗೆ ಹಣ ಎಷ್ಟು ಮುಖ್ಯ, ಇಂಡಿಪೆಂಡೆಂಟಾಗಿ ಬದುಕೋ ಒಂದು ರೈಟ್ಸು ಕೂಡ ಅಷ್ಟೇ ಮುಖ್ಯ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಹುಟ್ಟಾಗಿಂದ ತಂದೆ ತಾಯಿ ನೆರಳಲ್ಲೇ ಬದುಕೊಂಡು ಬರ್ತೀವಿ. ಹುಟ್ಟಿ ಆದ ನಂತರ ನಾವು ಬೆಳೆದಾದ ಮೇಲೆ ಗಂಡನ ಮನೆ ಸೇರ್ತೀವಿ. ಗಂಡನ ಮನೆಯಲ್ಲಿ ಅವರ ಒಂದು ನೆರಳಲ್ಲೇ ಬದುಕ್ತಾ ಬರ್ತೀವಿ. ಸೊ ಸಡನ್ನಾಗಿ ನಾವು ಲೈಫನ್ನ ಪ್ರಿಡಿಕ್ಟೇ ಮಾಡೋಕ್ಕಾಗಲ್ಲ. ಆ ಥರ ಇರುವಂತಹ ಸನ್ನಿವೇಶಗಳು ಹಲವಾರು ಬಾರಿ ಎದುರಾಗುತ್ತೆ. ಸೊ ಅದು ಎಲ್ಲದಕ್ಕೂ ನಾವು ಮೆಂಟಲಿ ಮತ್ತು ಫಿಸಿಕಲಿ ಹೇಗೆ ರೆಡಿ ಆಗಬೇಕು, ಹೇಗೆ ಇರಬೇಕು ಅನ್ನೋದನ್ನ ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಯಾಕೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ನಾನು ಇಷ್ಟು ದೊಡ್ಡ ಒಂದು ವಾಕ್ಯಗಳನ್ನ ಹೇಳಿದೆ ಅನ್ನೋದನ್ನ ಹೇಳ್ಬಿಡ್ತೀನಿ ನಾನು ಮೊದಲೇ. ಯಾಕಂದರೆ ಲೈಫ್ ಅನ್ನೋದು ಹೇಗೆ ಈಗ ಹರಿಯೋ ನೀರು ಥರ ಲೈಫು. ಇವಾಗ ಒಂದೇ ಥರ ಒಂದು ಕೆರೆಯಲ್ಲಿ ನೀರು ನಿಂತೇ ಇರುತ್ತೆ ಅಂತ ಅಂದರೆ ಅದು ನಿಂತಿರೋ ನೀರು ಅಂತಾರೆ. ಸೊ ಅದೇ ಒಂದು ಏನು ಜಲಪಾತ ಆಗಿರ್ಬೋದು ಅಥವಾ ನೀರು ಹರಿಯೋ ನೀರು ಯಾವುದಾದ್ರೂ ಆಗಿರ್ಬೋದು. ಸೊ ಈ ರೀತಿಯಾಗಿ ಇರುವಂತಹ ಟೈಮಲ್ಲಿ ನೀರು ಹೇಗೆ ಹರಿದು ಹೋಗುತ್ತೆ, ಅದೇ ರೀತಿಯಾಗಿ ಒಂದು ಹೆಣ್ಣು ಮಗು ಅವರ ಜೀವನದಲ್ಲಿ ಹರಿದು ಹೋಗೋ ನೀರಾಗಿ ಇರಬೇಕು. ನಿಂತು ನೀರಾಗಬಾರ್ದು. ನಿಂತು ನೀರು ಕೊಳೆಯೋ ಚಾನ್ಸಸ್ ಇರುತ್ತೆ. ಅದೇ ಒಂದು ಹರಿಯೋ ನೀರು ತುಂಬ ಪ್ಯೂರ್ ಇರುತ್ತೆ. ಸೊ ಅದೇ ರೀತಿ ನಾವು ಕೂಡ ಅಷ್ಟೇ ಮನೆಯಲ್ಲೇ ಇರ್ತೀವಿ, ಮನೆ ಕೆಲಸ ಮಾಡ್ಕೊತೀವಿ, ಅಲ್ಲೇ ನಮ್ಮ ಸುತ್ತಮುತ್ತ ಏನಿರುತ್ತೆ ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದೇ ಒಂದು ಸ್ವಲ್ಪ ವೀಕ್ಲಿ ಒನ್ಸ್ ಆದರೂ ನೀವು ಹೊರಗೋಗಿ, ಇಲ್ಲ ಬಿಡಲಿಲ್ಲ ಮಕ್ಕಳು ಮನೆ ಅದರಲ್ಲೇ ಮುಳುಗಿರಬೇಡಿ. ನಮ್ಮದೇ ಆದಂತಹ ಟೈಮ್ನ ನಾವು ಕೊಟ್ಕೋಬೇಕು. ತುಂಬ ದೂರ ಹೋಗೋದು ಬೇಡ, ನಾವು ತುಂಬ ದೂರ ಹೋಗೋದು ಬೇಡ. ಅಟ್ಲೀಸ್ಟ್ ಮನೆಯಿಂದ ಸ್ವಲ್ಪ ದೂರ ಆದರೂ ಸ್ವಲ್ಪ ಮಟ್ಟಿಗೆ ಹೋಗಿ ಬರೋದನ್ನ ರೂಢಿ ಮಾಡ್ಕೊಳ್ಳಿ. ಅದು ಒಬ್ಬರೇ, ಓಕೆನಾ? ಒಬ್ಬರೇ ಹೋಗಿ ಬನ್ನಿ. ಆ ಒಬ್ಬರೇ ಹೋಗೋದ್ರಲ್ಲಿ ಇರುವಂತಹ ಒಂಥರ ಮೈಂಡ್ ಫುಲ್ ಫ್ರೀ ಆಗುತ್ತೆ. ಈ ರೀತಿಯಾಗಿ ಹೋಗೋದ್ರಿಂದ.
ನೀವು ಕೂಡ ಬೇರೆಯವ್ರನ್ನ ನೋಡ್ತೀರಾ, ಮೋಟಿವೇಟ್ ಆಗ್ತೀರಾ, ಕಲ್ತ್ಕೊತೀರಾ. ಹಾಗೆ ವರ್ಕಿಂಗ್ ವುಮೆನ್ಸ್ ಲೈಫೇ ಬೇರೆ, ಹಾಗೆ ಮನೇಲಿರೋರ ಲೈಫೇ ಬೇರೆ ಅಂತ ನೀವಾಗೆ ನೀವು ಅಂದ್ಕೊಬೇಡಿ, ದಯವಿಟ್ಟು ಅಂದ್ಕೋಬೇಡಿ. ಯಾಕಂದರೆ ವರ್ಕಿಂಗ್ ಹೋಗೋರು ಮಾತ್ರ ಹೊರಗಡೆ ನೋಡ್ಕೊ ಬರ್ತಾರೆ ಅಂತ ಅಲ್ಲ. ನೀವು ಗಾಡಿ ಕಲೀರಿ, ನೀವು ಓಡಾಡಿ, ನೀವು ವ್ಯವಹಾರ ಕಲೀರಿ, ನೀವು ವ್ಯವಹಾರಗಳನ್ನ ಕಲೀರಿ. ಒಂದು ನೂರು ರೂಪಾಯಿ ಇಟ್ಕೊಂಡೋಗಿ, ಒಂದು ನೂರು ರೂಪಾಯಿ ಇಟ್ಕೊಂಡೋಗಿ ನೀವು ಏನಾದರೂ ಇಷ್ಟಪಟ್ಟಿದ್ದು ಒಂದು ಮಸಾಲೆ ಪುರಿ ತಿನ್ನೋದಾಗಲಿ ಒಟ್ಟು ಇಂಡಿಪೆಂಡೆಂಟಾಗಿ ನೀವು ಒಬ್ಬರೇ ಹೋಗಿ ಬನ್ನಿ. ತರಿಸ್ಕೊಂಡು ತಿನ್ನೋದು ಬೇಡವೇ ಬೇಡ, ಬಿಟ್ಟಾಕಿ. ಇವತ್ತಿಗೆ ಇಂಡಿಪೆಂಡೆಂಟಾಗಿ ಬದುಕೋದು ಕಲೀರಿ. ಹಣ ಎಷ್ಟು ಮುಖ್ಯ ಹೆಣ್ಮಕ್ಳಿಗೆ, ಇಂಡಿಪೆಂಡೆಂಟಾಗಿ ಬದುಕೋದು ಅಷ್ಟೇ ಮುಖ್ಯ.